ನಮ್ಮ ಸುದ್ದಿ ಸೆವೆನ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರ. ಜಾತ್ಯತೀತ ರಾಷ್ಟ್ರ ಎಂದೇ ನಾಮಾಂಕಿತವಾಗಿದ್ದು ನಮ್ಮ ದೇಶ, ಭಾರತ ದೇಶ. ಪ್ರಪಂಚದಲ್ಲೇ ಜಾತ್ಯತೀತ ಅಂದರೆ ನಮ್ಮ ನಮ್ಮ ದೇಶ, ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದರೆ ಇದನ್ನು ಇವತ್ತು ಹಾಳು ಮಾಡ್ತಾ ಇದ್ದಾರೆ ರಾಜಕೀಯ ಪುಡಾರಿಗಳು. ಏನು ರಾಜಕೀಯ ಪಕ್ಷಗಳು, ಯಾವ್ಯಾವ ಪಕ್ಷ ಬರ್ತದೆ, ಎಷ್ಟು ಅಸಹ್ಯ ಆಗುತ್ತೆ, ಎಷ್ಟು ಬೇಜಾರಾಗುತ್ತೆ ಅಂತ ಹೇಳಿದರೆ ಇದರ ಬಗ್ಗೆ ಯಾರೂ ಆಲೋಚನೆ ಮಾಡೋದಿಲ್ಲ. ಇದು ಇವತ್ತು ನಿನ್ನೆದಲ್ಲ, ರಾಜಕೀಯ ಪಕ್ಷ ಯಾವಾಗ ಹುಟ್ಕೊಂಡಿದೆ ಆವತ್ತಿಂದ ನಡೆದು ಬಂದಿದೆ. ನೋಡಿ, ಈಗ ಇಷ್ಟು ದೊಡ್ಡ ನಮ್ಮ ರಾಜ್ಯದಲ್ಲಿ, ದೇಶ ಬಿಟ್ಬಿಡಿ ಆ ಕಡೆಗೆ, ನಮ್ಮ ರಾಜ್ಯ ತಗೊಳ್ಳಿ, ಕರ್ನಾಟಕ ತಗೊಳ್ಳಿ. ಈ ಕರ್ನಾಟಕದಲ್ಲಿ ಆ ಪ್ರತಿ ಸಾರಿನೂ ಚುನಾವಣೆ ಬಂದಾಗ ಅವರಿಗೆ ಕಣ್ಣಿಗೆ ಕಾಣುವಂಥದ್ದು ಎರಡೇ ಪಕ್ಷ. ಉತ್ತರ ಕರ್ನಾಟಕ ಸೈಡಿಗೆ ಲಿಂಗಾಯತರು ಲಿಂಗಾಯತರು, ಬೆಂಗಳೂರು, ಮೈಸೂರು, ಹಳೆ ಮೈಸೂರು ಈ ಕಡೆಗೆ ಗೌಡ್ರು ಅಂತ, ಒಕ್ಕಲಿಗರು ಅಂತ. ಇದು ಯಾಕಂತ ಹೇಳಿದ್ರೆ, ಹಾಗಾದರೆ ಇದ್ರ ಬಗ್ಗೆ ಜನಗಳು ಕೂಡ, ಪ್ರಜೆಗಳು ಕೂಡ, ಏನು ಈ ಮತದಾರರು ಕೂಡ ಆಲೋಚನೆ ಮಾಡಬೇಕು. ಇವರು ಬರೇ ಎರಡು ಜಾತಿ ನೋಡಿ, ಸಾಮಾನ್ಯಗೂ ಲೆಕ್ಕ ಮಾಡಿ ಮಂತ್ರಿಗಳ ಸಂಖ್ಯೆ ಪೂರಾ ಉತ್ತರ ಕರ್ನಾಟಕಕ್ಕೆ ಸೇರಿದೆ. ಎರಡನೇ ಭಾಗ ಇಲ್ಲಿ ನಮ್ಮ ಮೈಸೂರು, ಹಳೆ ಮೈಸೂರು ಅಥವಾ ಬೆಂಗಳೂರು ಈ ಈ ಜಾಗಕ್ಕೆ ಸಂದಿದೆ. ಲೆಕ್ಕ ಅಲ್ಲಿ ನೀವು ಆಲೋಚನೆ ಮಾಡಿ, ನೀವು ಏನು ಮಾಡಬೇಕು ಅಂತ ಹೇಳಿದರೆ ಇದಕ್ಕೆ ದಾರಿ ಯಾರು ನಮ್ಮಲ್ಲಿ ಚಿಂತಕರಿಲ್ಲ, ಚಿಂತನೆ ಮಾಡೋದೇ ಇಲ್ಲ, ಇದ್ದರೆ ಹೇಳೋದಕ್ಕೆ ಗೌರವವೂ ಇಲ್ಲ. ಯಾ ನಂಗೆ ಯಾಕೆ ಇದು ಅರ್ಥ ಆಗ್ತಾ ಇಲ್ಲ. ಈಗಿನ ಈಗೆಲ್ಲರೂ ಈಗ ಸಾಮಾನ್ಯವಾಗಿ ಈ ಇತ್ತೀಚಿನ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಈಚೆ ಪ್ರತಿ ಮನೆಯಲ್ಲಿ ಪ್ರತಿ ಮಕ್ಕಳು, ಹೆಣ್ಣು ಮಕ್ಕಳಿರಲಿ ಗಂಡು ಮಕ್ಕಳಲ್ಲಿ ವಿದ್ಯಾವಂತರಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ, ಎಲ್ರಿಗೂ ಪ್ರಪಂಚನೇ ಗೊತ್ತು. ಅವು ಅವ್ರೇನು ಮಾಡೋದು, ಹಾಳಾದ ಮೊಬೈಲ್ ಬಿಟ್ಟು ಈಚೆ ಬರೋದಿಲ್ಲ ಅಂತ ಕಾಣಿಸುತ್ತೆ ನನಗೆ. ಯಾಕಂದರೆ ಸ್ವಲ್ಪ ಯೋಚನೆ ಮಾಡಬೇಕು, ಇದು ಹಾಳಾಗ್ತಾ ಇದೆ. ನೀವು ಈಗ ನೋಡಿ, ಆ ಜಾತಿವಾರಗೋಸ್ಕರ ಎಲೆಕ್ಷನ್ನಲ್ಲಿ ಸೋತವನ್ನ M P election M L C ಮಾಡ್ತೀರಿ, ಸೋತವನ್ನ ಎಮ್ ಎಲ್ ಸಿ ಮಾಡ್ತಾರೆ, ಸೋತವನ್ನ ಏನು ಉಪಮುಖ್ಯಮಂತ್ರಿ ಡಿ ಸಿ ಎಮ್ ಮಾಡ್ತಾರೆ. ಅವನು ಜನ ಅವನ್ನ ತಿರಸ್ಕಾರ ಮಾಡಿದ್ದಾರೆ. ಎಮ್ ಎಲ್ ಎ ನಿಂತಾಗ ನೀನು ಬೇಡ ಅಂಥೇಳಿ ತಿರಸ್ಕಾರ ಮಾಡಿದ್ದಾರೆ. ನೀವು ಅವನ್ನು ಕರೆದು ಅವನ್ನ ಎಮ್ ಎಲ್ ಸಿ ಮಾಡಿ ಅವನ್ನ ಉಪಮುಖ್ಯಮಂತ್ರಿ ಮಾಡ್ತೀರಿ ಅಥವಾ ಇನ್ನೊಂದು ಹುದ್ದೆ ಕೊಡ್ತೀರಿ. ಇದೆಷ್ಟು ಈಗ ನೋಡಿ, ಆ ರಾಜಕೀಯ ಹುಚ್ಚಾಟ ಅಂತ ಹೇಳಿದರೆ ಈ ಜಾತಿವಾರು ಕೊಡಲೇಬಾರ್ದು. ಈಗೇನು ಮಾಡ್ತಾರೆ ಅವರು, ಈಗ ಮೊನ್ನೆ ಯಾರೋ ಈಗ ಇನ್ನೊಂದು ಶುರು ಮಾಡಿದ್ದಾರೆ. ಏನು ಇವರಿಗೆ ದಕ್ಷಿಣ ಕನ್ನಡ ಅಥವಾ ಉಡುಪಿ ಅರ್ಥಾತ್ ಕರಾವಳಿ ಭಾಗದಲ್ಲಿ ಬರೀ ಬಿ ಜೆ ಪಿನೇ ಜಾಸ್ತಿ ಮೆಜಾರಿಟಿ, ಬಿ ಜೆ ಪಿನೇ ಸಂಖ್ಯೆ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಆರಿಸಿ ಬರ್ತಾ ಇದ್ದಾರೆ. ಆ ಪರ್ಪಸ್ಸಿಗೆ ಈಗ ಇನ್ನೊಂದು ಬೀಜ ಬಿತ್ತಾ ಇದ್ದಾರೆ. ಕರಾವಳಿಯಲ್ಲಿ ಏನು ಬಿಲ್ಲವರು, ನಮ್ಮ ಪೂಜಾರರಂತಾರೆ ಬಿಲ್ಲವರು, ಆ ಬಿಲ್ಲವರಿಗೆ ಇವರಿನ ಪಟ್ಟಕ್ಕೆ ಈಗ ಸೆಕೆಂಡ್ ಅವರು, ಈಗ ಲಿಂಗಾಯತರಾಯಿತು, ಏನು ಒಕ್ಕಲಿಗರಾಯಿತು. ಆ ಬಿಲ್ಲವರು ಯಾರು? ಆ ಬಿಲ್ಲವರಲ್ಲಿ ಅವರು ಅಲ್ಪಸಂಖ್ಯಾತರಲ್ಲ. ಅಲ್ಲಿ ಅಲ್ಪಸಂಖ್ಯಾತರು ಯಾರು? ಕರಾವಳಿಯಲ್ಲಿ ಬಂಟರು, ಅರ್ಥಾತ್ ಅದೇ ನಾ ಬಂಟರು ಯಾನೆ ನಾಡವರು. ಆ ಬಂಟರಲ್ಲಿ ಅಲ್ಪಸಂಖ್ಯಾತರು, ಅವನು ಜನಗಣನೆ ಇವರು ಗಣತಿ ತಗೊಂಡಿಲ್ಲ. ಈಗ ಅಲ್ಲಿ ಏನಾಗಿದೆ ಅಂತ ಹೇಳಿದಂತೆ ಅವರಿಗೆ ಬದುಕಬೇಕು. ಈಗ ಉದಾಹರಣೆಗೆ ಅಲ್ಲಿ ಅಲ್ಲಿ ಒಬ್ಬ ಈ ಮೊನ್ನೆ ಯಾವುದೋ ಒಂದು ರಾಜ್ಯಾಧ್ಯಕ್ಷ ಇಲ್ಲಿ ಸ್ಥಾನ ಯಾರ ಚ ಮತ್ತು ಉಪ ಏನು ರಾಜ್ಯಾಧ್ಯಕ್ಷ ಮತ್ತು ವಿರೋಧ ಪಕ್ಷ ನಾಯಕ ಚರ್ಚೆ ಬಂದಾಗ ಇಲ್ಲಿ ಒಬ್ಬರು ಮಾತಾಡ್ತಾರೆ, ನೀವು Karkala M L A Sunil Kumar ಕೊಡಿ ಅಂತ. ಸುನೀಲ್ ಕು ಸುನೀಲ್ ಕುಮಾರ್ ಅವನು ಅಲ್ಪಸಂಖ್ಯಾತ, ಇನ್ನೊಂದು ಜಾತಿಗೆ ಆ ಕಮ್ಯುನಿಟಿ ಅವರದ್ದು ಮೆಜಾರಿಟಿ ಕಡಿಮೆ ಇದೆ ಅಲ್ಲಿ, ಅವರಿಗೆ ಕೊಡಿ ಅಂತ. ಸುನೀಲ್ ಕುಮಾರ್ ಯಾರು ಏನು ಅಂತ ಅವ್ರಿಗೆ ಗೊತ್ತಿಲ್ಲ. ಸುನೀಲ್ ಕುಮಾರ್ ಅವನಿಗೆ ಅದು ಅವರು ಅವರು ಹಿಂದುಳಿದವರಲ್ಲ. ಸುಮ್ಮನೆ ಅದನ್ನು ನಾವು ಬಾಯಿ ಬಿಟ್ಟು ಹೇಳಬಾರ್ದು ಜಾತಿಯವರು. ನಾನು ಯಾಕಂದರೆ ನನ್ನ ಪಿ ಎಚ್ ಡಿ ಕಾನ್ಸೆಪ್ಟೇ ಅದು, ಜಾತಿ ಮುಖ್ಯವಲ್ಲ ಪ್ರೀತಿ ಮುಖ್ಯ, ಭಾಷೆ ಮುಖ್ಯ ಅಲ್ಲ ದೇಶ ಮುಖ್ಯ, ಪಕ್ಷ ಮುಖ್ಯ ಅಲ್ಲ ಪ್ರತಿನಿಧಿ ಮುಖ್ಯ, ಜಾತಿ ಬದುಕಿಂತ ನೀತಿ ಬದುಕಲೇಸು. ನನ್ನ ಬಾಯಲ್ಲಿ ಆ ಜಾತಿ ಪದ ಬರೋದಿಲ್ಲ. ಕಾರಣ ನಮ್ಮದು ಡಾಮಿನೇಟ್ ಕಮ್ಯುನಿಟಿ ಇನ್ ಕರಾವಳಿ. ಆದರೂ ನಾನು ಇವತ್ತಿಗೂ ನಾನು ನನ್ನ ಸರ್ ನೇಮನ್ನು ಈ ಸಾಮಾಜಿಕ ರಂಗದಲ್ಲಿ ಕಾಣಿಸ್ಕೊಂಡಿಲ್ಲ, ಅದು ನಮಗೆ ಇಂಪಾರ್ಟೆಂಟ್ ಅಲ್ಲ. ಹಾಗಾಗಿ ಇವರು ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಅದನ್ನು ಹಾಳು ಮಾಡ್ತಾರೆ. ಇವಾಗ ಅಲ್ಲಿಯ ಏನು ಆ ಬಿಲ್ಲವರನ್ನ ಎತ್ತುಕಟ್ತಾ ಇದ್ದಾರೆ ಯಾರು? ಇಲ್ಲಿಯ ರಾಜಕೀಯ ಪಂಗಡಗಳು, ಅದು ಬಿ ಜೆ ಪಿಯವರು ಇರ್ಬೋದು, ಕಾಂಗ್ರೆಸ್ಸವರು ಎಲ್ಲರೂ ಸೇರಿ. ಹಾಗಾದರೆ ಅಲ್ಲಿ ದಕ್ಷಿಣ ಕ ಉಡುಪಿ ಜಿಲ್ಲೆಯಲ್ಲಿ ನಾಶನ ಮಾಡಿಬಿಟ್ರು ರೀ. ಅಲ್ಲಿ ಎರಡು ಎಮ್ ಎಲ್ ಎಗಳು ಅಷ್ಟು ವರ್ ಹದಿನೈದು ಇಪ್ಪತ್ತು ವರ್ಷಗಳಿಂದ ಮೂವತ್ತು ವರ್ಷಗಳಿಂದ ಅವರ ಎಮ್ ಎಲ್ ಎ. ಈಗ ಹಾಲಾಡಿ ಶ್ರೀನಿವಾಸ ಶೆಟ್ಟಿ ಎಮ್ ಎಲ್ ಎ ಭಾರೀ ಒಳ್ಳೆ ಬಾ ಇನ್ನು ಅಂಥ ವ್ಯಕ್ತಿನೇ ಇಲ್ಲ. ಅವರಿಗೆ ಎರಡು ಕಾಲು ಎತ್ ಕೈ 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 ಎತ್ತಬೇಕು, ಅವ್ರ ಕಾಲಿಗೆ ನಮಸ್ಕಾರ ಮಾಡಬೇಕು, ಅಷ್ಟು ಅಷ್ಟು ಒಳ್ಳೆಯ ಮನುಷ್ಯ. ಆದರೆ ಅವರು ಏನು ಮಾಡಿದರು? ಅಭಿವೃದ್ಧಿ ಕಡೆ ಗಮನ ಕೊಟ್ಟಿಲ್ಲ. ಎಲ್ಲ ಏನು ಎಮ್ ಎಲ್ ಎ ಸೋತ ಅವನು ಮಂತ್ರಿ ಆಗ್ತಾನೆ, ಅವರು ಮಂತ್ರಿ ಕಡೆ ಗಮನ ಹಾಕ್ತೀವಿ, ಅಲ್ಲಿ ಡೆವಲಪ್ಮೆಂಟ್ ಹೆಂಗಾಗುತ್ತೆ? ಇನ್ನೊಬ್ಬರು ಪ್ರತಾಪ್ ಚಂದ್ರ ಶೆಟ್ಟಿ ಅಂತ ಕಾಂಗ್ರೆಸ್ ಎಮ್ ಎಲ್ ಎ ಇದ್ದರು ಮೊದಲಿಂದವರು, ಅವ್ರು ಎಮ್ ಎಲ್ ಸಿ ಒಳ್ಳೆಯವರು, ತುಂಬ ಒಳ್ಳೆಯವರು, ಅಷ್ಟು ಒಳ್ಳೆಯ ವ್ಯಕ್ತಿನೇ ಇಲ್ಲ. ಅವರೇನು ಆ ಸ್ಥಳೀಯವಾಗಿ ಬೆಳೆಸ್ಕೊಂಡ್ರು ಬಿಟ್ಟರೆ ಅವರು ಕೂಡ ಮಂತ್ರಿಗೆ ಆಸೆ ಪಡಲಿಲ್ಲ, ಡೆವಲಪ್ಮೆಂಟ್ ಹೋಯ್ತು. ಇವತ್ತು ನೋಡಿ, ಹಿಂದುಳಿದ ಪ್ರದೇಶ ಅಂದರೆ ಕರಾವಳಿ, ಅಲ್ಲಿಗೆ ಯಾವುದೇ ಥರದ ಸೌಲಭ್ಯ ಸೌಕರ್ಯಗಳು ಅಂದರೆ ಏನು ಸಾರಿಗೆ. ಇವತ್ತು ನಾನು ನಿನ್ನೆ ಇದೇ ಮುಂದೆ ನೋಡಿ, ಸುರಂಗ ಮಾರ್ಗ ಇಲ್ಲಿಂದ ದುಬೈಗೆ ಮಾಡಿಕೊಂಡು ದುಬೈಯಿಂದ ಏನು ಸರಕು ಸಾಗಣೆ, ಏನು ಪೆಟ್ರೋಲು ಇಂಧನಗಳು ಈಗ ತೋರಿಸ್ತಾ ಇದೆ. ಸುರಂಗ ಎಷ್ಟು ಒಂದೂವರೆ ಸಾವಿರ ಕಿಲೋಮೀಟ್ರ್ ಸುರಂಗದಲ್ಲಿ ಅಂಥ ವ್ಯವಸ್ಥೆ ಇರುವಾಗ ಇವತ್ತು ನೀವು ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋಗಬೇಕಾದ್ರೆ ಎರಡು ರಾತ್ರಿ ಹದಿನೈದು ದಿನ ಮೊದಲೇ ಬಸ್ ಬುಕ್ ಮಾಡಬೇಕು. ಆ ಬಸ್ಸಿಗೆ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಅಪ್ ಆ್ಯಂಡ್ ಡೌನ್ ಮೂರು ಸಾವಿರ ಕೊಡಬೇಕು. ಯಾಕೆ ಇವ್ರಿಗೆ ಟ್ರೈನ್ ಇಲ್ವಾ? ಶಿವಮೊಗ್ಗಕ್ಕೆ ಟ್ರೈನ್ ಆಗಿ ಎಷ್ಟು ವರ್ಷಗಳಾಯಿತು? ಶಿವಮೊಗ್ಗದಿಂದ ಎಷ್ಟು ಕಿಲೋಮೀಟ್ರ್ ಕೆಳಗೆ ಡೌನ್ ಕರಾವಳಿಗೆ ಇವ್ರು ಯಾಕೆ ತಗೊಂಡಿಲ್ಲ? ಇಲ್ಲ, ಇವರು ಜಾತಿವಾರು, ಇವರು ಜಾತಿವಾರು ಲೆಕ್ಕಾಚಾರದಲ್ಲೇ ಇರ್ತಾರೆ. ಅಲ್ಲಿ ಒಬ್ಬ ಎಲ್ಲಿ ಮಂಗಳೂರು ಸೌತ್ಗೆ ಇನ್ನೊಬ್ಬರ ಕ ಕಲ್ಲಡ್ಕ ಪ್ರಭಾಕರ್ ಭಟ್ರು ಅಂತಿದ್ದಾರೆ, ಆತಂಗೆ ಇದೇ ಕೆಲಸ. ಅವ್ರೇನು ಮಾಡ್ತಾರೆ, ಅವ್ರು ಅಂಡವ್ರು ಇರಬೇಕು. ಈಗ ಕೋಟಾ ಶ್ರೀನಿವಾಸ ಪೂಜಾರಿ ಇನ್ನೊಬ್ಬ ಇನ್ನೊಬ್ಬ ಮಂತ್ರಿ ಮಾಡಿದ್ರು, ಎರಡು ಮೂರು ಸಾರಿ ಮಂತ್ರಿ ಆತ. ಶ್ರೀನಿವಾಸ ಪೂಜಾರರು ಒಳ್ಳೆಯ ವ್ಯಕ್ತಿ ಹೌದು, ವಿದ್ಯಾವಂತನೂ ಹೌದು, ಬುದ್ಧಿವಂತನೂ ಹೌದು, ಗುಣವಂತನೂ ಹೌದು, ಘನವಂತನೂ ಹೌದು, ಶೀಲವಂತನೂ ಹೌದು. ಆದರೆ ಅವರು ಆ ಕ್ಯಾಟಗಿರಿಗೆ ಎರಡು ಸಾರಿ ಮೂರು ಸಾರಿ ಮಂತ್ರಿ ಆಗುವಂಥ ಯೋಗ್ಯತೆ ಇಲ್ಲ, ಅಥವಾ ವಿರೋಧ ಪಕ್ಷ ನಾಯಕನಾಗುವಂಥ ಯೋಗ್ಯತೆ ಇಲ್ಲ. ಇವರು ಆ ಜಾತಿವಾರು, ಅಲ್ಲಿ ಅವರ ಸಂಖ್ಯೆ ಜಾಸ್ತಿ ಇದೆ, ಆ ಓಟ್ ನಮಗೆ ಬರಬೇಕು ಅಂತ ಹೇಳಿ ಈ ಒಂದು ಜನಾಂಗ, ಅದೇನು ಬಿ ಜೆ ಪಿಯವ್ರು ಇರ್ಬೋದು, ಕಾಂಗ್ರೆಸ್ನವ್ರು ಇರ್ಬೋದು, ಲೆಕ್ಕಾಚಾರ ಮಾಡಿ ಅವ್ರಿಗೆ ಕೊಡ್ತಾರೆ. ಈಗ ನಾನು ಹೇಳೋ ನನ್ನ ಅನಿಸಿಕೆ ಏನು ಅಂತ ಹೇಳಿದರೆ, ನೀವೊಂದು ಕೆಲಸ ಮಾಡಿ, ಇನ್ಮೇಲೆ ನೀವೆಲ್ಲ ಜಾತವಾರಿ, ಏ ದಡ್ಡ ಜನಗಳ, ನಾನು ಹಿಂಗೆ ಹೇಳ್ತೀನಿ, ನನಗೇನು ಆಗಬೇಕಾಗಿದ್ದಿಲ್ಲ. ದಕ್ಷಿಣ ಕನ್ನಡದಲ್ಲಿ ಅರ್ಥಾತ್ ಕರಾವಳಿಯಲ್ಲಿ ಬಲಿಷ್ಠ ಏನು ಬಲಿಷ್ಠ ಕಮ್ಯುನಿಟಿ ನೀವು ಬಂಟ್ರಿದ್ದೀರಿ. ನೀವು ಬಂಟ್ರಿ ಯಾಕೆ ಹಿಂದೆ ಇದ್ದೀರಿ? ನೀವು ಬಂಟ್ರಿ ಎಲ್ಲರೂ ನೀವೊಂದು ಪಕ್ಷ ಮಾಡಿರಿ, ನೀವು ಬಿ ಜೆ ಪಿ ಅಂತ ಮಾಡಿರಿ, ಬಂಟರ ಜನತಾ ಪಕ್ಷ ಅಂತ ಮಾಡಿ. ಆಯಿತು, ನೀವು ಬಿ ಜೆ ಪಿಗೆ ಓಟ್ ಹಾಕ್ತೀರಲ್ಲ, ಆ ವಿಜಯ ಬ್ಯಾಂಕ್ ಸ್ಥಾಪಕ ಹುಟ್ಟು, ಆ ವಿಜಯ ಬ್ಯಾಂಕ್ ಹುಟ್ಟಿದ್ದು ನಿಮಗೆ, ಅದ್ರ ಸ್ಥಾಪಕರು ನೀವು. ಅದು ಅದು ಏನು ಅದು ಏನು ಒಂದು ಕೋಆಪರೇಟಿವ್ ಸೊಸೈಟಿ ಥರ ಇತ್ತು, ಅದು ಇವತ್ತು ರಾಷ್ಟ್ರ ರಾಜ್ಯ ಮಟ್ಟ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅದ್ರ ಪ್ರಖ್ಯಾತಿ ಆಯಿತು. ಅದನ್ನು ತೆಗೆದು ಕಂಬೈನ್ ಮಾಡಿದರು ಬ್ಯಾಂಕ್ ಆಫ್ ಬರೋಡಾ. ಆಯಿತು, ಇವರು ಕಂಬೈನ್ ಮಾಡಿದರು ಹಾಳಾತು. ಆ ಬ್ಯಾಂಕ್ ಆಫ್ ಬರೋಡಾ ಬದಲಿಗೆ ವಿಜಯ ಅಂದರೆ ವಿಜಯದ ಸಂಕೇತ, ಅದೇ ಹೆಸರು ಇಡಬೇಕಾಯಿತು, ಮಾಡಲಿಲ್ಲ. ನೀವು ಬಂಟರು ಸುಮ್ಮನೆ ಇದ್ದೀರಿ, ನಿಮ್ಮದು ಬಂಟರು ಬ್ಯಾಂಕು ಅಥವಾ ಇನ್ನೊಂದು ಬ್ಯಾಂಕು ಕೆನರಾ ಬ್ಯಾಂಕು, ಆ ಆ ಕರಾವಳಿ ಜಿಲ್ಲೆಯ ಬ್ರಾಹ್ಮಣರು ಬ್ರಾಹ್ಮಣರು ಇನ್ನು ಸಿಂಡಿಕೇಟ್ ಬ್ಯಾಂಕು ಕರಾವಳಿ ಜಿಲ್ಲೆಯ ಕೊಂಕಣಿಗರು, ಎಲ್ಲ ಕರ್ನಾಟಕ ಬ್ಯಾಂಕು ಪೂರಾ ಅಲ್ಲ. ನೀವೆಲ್ಲ ಸುಮ್ಮನೆ ಯಾಕೆ? ನೀವೊಂದು ಪಕ್ಷ ಕಟ್ಟಿ, ನೀವು ಬ್ಯಾಂಕ್ ಬ್ಯಾಂಕನ್ನು ಹ್ಯಾಕ್ ಕಟ್ಟಿ ಬೆಳೆಸಿ, ನೀವು ಏನು ಲೆಕ್ಕಾಚಾರ ಅಂದೇನು ಏನು ಅಕೌಂಟ್ಸ್ ಕಳಿಸ್ಕೊಟ್ಟಿದ್ದೀರಿ ಎಲ್ಲ. ಅದು ಕಾಲ ನಾನು ಈಗಲೂ ಹೇಳ್ತೇನೆ, ದಕ್ಷಿಣ ಕನ್ನಡ ಅರ್ಥಾತ್ ಅದು ಆಗ ದಕ್ಷಿಣ ಕನ್ನಡ ಜಿಲ್ಲೆ ಒಂದಾಯಿತು, ಅದು ಅದು ಕಾರಣಾಂತರ ಎರಡು ಉಡುಪಿ ಮತ್ತು ಇದೆ ಟೋಟಲಿ ಕರಾವಳಿ ಕರಾವಳಿ ಭಾಗ. ನೀವು ನಾನು ಹೇಳೋದಲ್ಲಿ ಆಯಿತು, ನೀವು ಈಗ ನೀವು ಜಾತಿಯ ಲೆಕ್ಕ ಹಾಕ್ತೀರಲ್ಲ, ಬಂಟರು ನೀವೊಂದು ಪಕ್ಷ ಕಟ್ಟಿ, ಬಿಲ್ಲವರು ನೀವೊಂದು ಪಕ್ಷ ಕಟ್ಟಿ, ಅಲ್ಲಿ ಮಗುವರಿದ್ದಾರೆ, ಬೆ ಇಲ್ಲಿ ಬೆಸ್ತರಂತೀರಿ, ಅವ್ರನ್ನ ಯಾರೂ ಕೇಳೋದೇ ಇಲ್ವಾ? ನೀವು ಅಲ್ಪಸಂಖ್ಯಾತ ಅಂದರೆ ಯಾರು? ಆ ಜಾತಿವಾರು ಲೆಕ್ಕ ಮಾಡಿ. ನೀವು ಜಾತಿವಾರಲ್ಲಿ ಎಷ್ಟಿದೆ? ಎಲ್ಲ ಜಾತಿಯವರು ಅಲ್ಪಸಂಖ್ಯಾತರಿದ್ದಾರೆ. ಅಲ್ಲಿ ಮೆಜಾರಿಟಿ ಇರೋದು ಯಾರು? ಆ ಬಿಲ್ಲವರು, ಲಿಂಗಾಯತರು, ಗೌಡರು, ಇತರೆ ಇತರೆ, ಅದೇನು ಒಕ್ಕಲಿಗರು. ಹಾಗಾಗಿ ನೀವು ಏನು ಮಾಡಬೇಕು? ಕುರುಬ ಜನಾಂಗ, ಇವೆಲ್ಲ ಜನಾಂಗ ಸೆಕೆಂಡ್ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಜನಾಂಗ ಜಾಸ್ತಿ ಇದೆ. ನೀವು ಆ ಆ ಜಾತಿವಾರು ತಗೊಂಡು ನೀವು ಪಕ್ಷ ಕಟ್ಟಿ ತಪ್ಪೇನಿಲ್ಲ.
ಈಗ ನೀವು ನಿಮಗೆ ಪ್ರಾದೇಶಿಕ ಪಕ್ಷ ನಮ್ಮಲ್ಲಿ ಇಲ್ಲದೇ ಇರೋ ಕಾರಣ ಕರ್ನಾಟಕ ಇಂದು ಅದೋ ಸ್ಥಿತಿ ಅಧೋಗತಿಗೆ ಬಂದಿದೆ. ಕಾರಣ ಜಾತಿವಾರು ಕೊಡ್ತಾರೆ ಇವರು. ಪ್ರತಿ ಒಂದು ಒಂದು ಪ್ರಶಸ್ತಿ ಕೊಡಬೇಕಾ? ಏನು ಪ್ರಶಸ್ತಿ ಯಾರಾದರೂ ಜಾತಿವಾರು, ಜಿಲ್ಲಾವಾರು, ಏನು ತಾಲೂಕುವಾರು ಕೊಡ್ತಾರಾ? ಏನಿದೆ ಅರ್ಥ? ಪೂರ ಜಾತಿ. ಹಾಗಾಗಿ ಆ ಜಾತಿಯನ್ನು ಪುಸ್ತಕ ಪದ ಇದೆಯಲ್ಲ, ಇದನ್ನು ಫಸ್ಟ್ ತೆಗಿಬೇಕು. ಇದನ್ನು ತೆಗೆದ್ರೆ ಮಾತ್ರ ಆಯಿತು. ಇಷ್ಟೆಲ್ಲ ಆದಮೇಲೆ ಇವರು ಆ ಜಾತಿವಾರು ಆಚೆ ಇರಲಿ, ಅವನು ಸೋತು ಈ ಕಡೆ ಬರ್ತಾನೆ, ಅವನು ಎಮ್ ಎಲ್ ಎ ಮಾಡ್ತಾನೆ, ಮಂತ್ರಿ ಮಾಡ್ತಾರೆ, ಎಲ್ಲ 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 ಜನಕ್ಕೂ ಅದನ್ನು ಕೇಳಿ ನೋಡಿ ಆಡಿ ಹೇಳಿ ಸಾಕಾಗಿ ಹೋಗಿದೆ. ನೀವು ಏನು ಮಾಡಬೇಕು? ಏನಾದರೂ ಒಂದು ದಾರಿ ಹುಡುಕಿ ಈ ಪಕ್ಷಾಂತರಿಗಳಿಗೆ ಜನಗಳೇ ಮತ ಬ ಏನು ಏನು ಜನ ಅದು ನಮಗೆ ಹೇಳಲಿಕ್ಕೆ ನಮ್ಮ ಕರ್ನಾಟಕದ ಮಹಾಜನಗಳೇ ಯಾರು ಪಕ್ಷಾಂತರ ಮಾಡ್ತಾರೆ, ಅವನಿಗೆ ಯಾವ ಪಕ್ಷದಿಂದ ಯಾವ ಪಕ್ಷಕ್ಕೇ ಬರಲಿ ಅವನಿಗೆ ಮತ ಹಾಕಬೇಡಿ, ಅವನಿಗೆ ಓಟ್ ಹಾಕಬೇಡಿ. ನಮ್ಮ ಸರ್ಕಾರ ಅದೇನು ಪ್ಲ್ಯಾನು, ಅವರು ಸಂದ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ, ಅವರ ಪ್ಲ್ಯಾನಿಗೆ ಬುದ್ಧಿವಂತಿಕೆಗೆ ಇಟ್ಕೊಂಡಿದ್ದಾರೆ. ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಯಾಕೆ ಇವರು ಜಾರಿಗೆ ತರುವುದಿಲ್ಲ? ಯಾಕೆ ಇಷ್ಟು ಕಷ್ಟ? ಈಗೇನು ಬರೇ ಈಗ ಪಕ್ಷಾಂತರ, ಈಗೇನು ಚುನಾವಣೆ ಬರ್ತಾ ಇದೆ, ಏನೊಂದು ಜನ ಮುಂದಿನ ಇದರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಈಗ ಶುರುವಾಗಿದೆ ಜಾತಿವಾರು ಜಾತಿವಾರು ಜಾ ಪಕ್ಷ ಅಂತ ಆ ಪಕ್ಷಕ್ಕೆ ಬಂದ ಏನು ರೀ ಇದೆಲ್ಲ ಇವತ್ತು ನಾಳೆ ಸಾಯೋ ವಯಸ್ಸು. ಆ ಆ ಏನು ನೋಡಿ, ನಮ್ಮಲ್ಲಿ ಇತಿಹಾಸ ಹೆಂಗಿದೆ, ರಾಜಕೀಯ ಹುಚ್ಚು ಅಂತ ಹೇಳಿದರೆ ಆ ಜಗದೀಶ್ ಶೆಟ್ಟರು ಆತ ಒಂದು ಸ್ಕೂಲ್ ಮೇಸ್ಟ್ರಿಗೂ ಲಾಯ್ಕಿಲ್ಲ. ಅಲ್ಲಿ ಯಾರು ಅಳದವನಿಗೆ ಉಳ್ದವನೇ, ಅಳದವನಿಗೆ ಉಳ್ದವನೇ ಗೌಡ, ಉಳ್ದವನೇ ರಾಜ ಅಂತ ಹೇಳಿದಾಗೆ ಆ ಕಾಲದಲ್ಲಿ ಆವತ್ತು ಆತ ಅಲ್ಲಿ ಬೆಳ್ಕೊಂಡ ಬೆಳ್ಕೊಂಡು ಎಲ್ಲವೂ ಸೌಲಭ್ಯ ಸೌಕರ್ಯ ಎಲ್ಲ ಕೊಟ್ಟರು. ಒಂದು ಸಾರಿ ಮುಖ್ಯಮಂತ್ರಿ ಆದಮೇಲೆ ಮಂತ್ರಿಮಂಡಲಕ್ಕೆ, ರಾಜಕೀಯ ಪುಡಾರಿಗಳಿಗೆ, ರಾಜಕೀಯ ಪಟುಗಳಿಗೆ ಕ್ಯಾಕರ್ಸಿ ಉಗಿಯುವಂಥ ಉಗಿ ಉಗ್ಸಿರುವಂಥ ಕೆಲಸ, ಬಾಯಿ ತುಂಬ ಕಕ್ಕರಿಸಿ ಕ್ಯಾಕರಿಸಿ ಉಗಿಯೋ ಕೆಲಸ ಮಾಡಿದ್ದಾನೆ ಆತ. ಯಾರು? ಜಗದೀಶ್ ಶೆಟ್ಟರು. ಏನು ಒಂದು ಸಾರಿ ಮುಂತೆ ಮುಖ್ಯಮಂತ್ರಿ ಆದಮೇಲೆ ಎಷ್ಟು ಗಂಭೀರವಾಗಿ ಆರಾಮ್ ಕೂತ್ಕೊಂಡು ಹಿಂದ್ಗಡೆ ರಾಜಕೀಯ ಮಾಡ್ಬೋದು. ಮತ್ತೆ ಯಾವುದು ಮತ್ತೆ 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 ಇನ್ನೊಂದು ಸಾರಿ ಅದು ಸಾಮಾನ್ಯ ಮಂತ್ರಿ ಆಗ್ತಾನೆ. ಅಂದರೆ ಜನರಲ್ ಮ್ಯಾನೇಜರ್ ಆಗಿದ್ದವನು ಅಟೆಂಡ್ ಕ್ಯಾಟಗರಿ ಗೆದ್ದಂಗೆ. ನಾ ಮಾನ ಮರ್ಯಾದೆ ನಾಚಿಕೆ ಪಿತ್ತ ಏನಾದರೂ ಇದೇನು ರಾಜಕೀಯದವರಿಗೆ. ಅದಾದಮೇಲೆ ಮತ್ತೆ ಅವ್ರು ಬೇಡ ಅಂಥೇಳಿ ಪಕ್ಷ ಟಿಕೆಟ್ ಕೊಡಲಾರೆ ಮತ್ತೆ ಕಾಂಗ್ರೆಸ್ಸಿಗೆ ಹೋದರು, ಮತ್ತೆ ಈಗ ಬಿ ಜೆ ಪಿ ಬರ್ತಾರೆ. ಅಲ್ಲಿ ನಮ್ಮ ಜನ ಅಲ್ಲಿ ನಮ್ಮ ಜನ ಎಷ್ಟಿದೆ ಲೆಕ್ಕ ಹಾಕಿ. ಆ ಸೋಮಣ್ಣವರು ಎಷ್ಟು ಬೇಜಾರಾಗುತ್ತೆ, ಎಷ್ಟೆಷ್ಟು ಪಕ್ಷಕ್ಕೆ ಹೋದರು. ಮೊನ್ನೆ ಮೊನ್ನೆ ನಾವು ಅಲ್ಲಿ ಮಾಗಡಿಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ. ಅವರು ಮಾಗಡಿ ಬಾ ಬಾಲಕೃಷ್ಣ ಅವರು ಒಂದು ಸಣ್ಣ ಆ ಕಾರ್ಯಕ್ರಮದಲ್ಲಿ ಅದು ಮಹತ್ತರವಾದ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಮಾಡುವಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮ ಅನಾ Ambedkar doctor B R Ambedkar ಬಗ್ಗೆ ಮಾತಾಡುವ ಹೆಚ್ಚು ಜಾಸ್ತಿ ಮಾತಾಡದೆ ರಾಜಕೀಯ ಮಾಡ್ತಾ ಮಾತಾಡ್ತಾರೆ. ಆ ಅವರೇನು ಜನತಾ ಪಕ್ಷ, ಕಾಂಗ್ರೆಸ್ ಪಕ್ಷ, ಬಿ ಜೆ ಪಿ ಪಕ್ಷ ಎಲ್ಲ ಮುಗಿಸಿ ಬಂದವರು. ಅಂಥವ್ರ ಮಾತು ನೀವು ಮತ್ತೆ ಕೇಳ್ತಿರಲ್ಲ, ಅಂಥವರಿಗೆ ನೀವು ಮತ್ತೆ ಟಿಕೆಟ್ ಕೊಡ್ತಿರಲ್ಲ. ನೀವೇನು ಮಾಡಿ ದಯವಿಟ್ಟು ಯಾವುದೇ ಪಕ್ಷದವರು ಪಕ್ಷಾಂತರಿಗಳಿಗೆ ನೀವು ಅಲೋ ಮಾಡಬೇಡಿ. ದಯವಿಟ್ಟು ಕಾರ್ಯಕರ್ತರು ಅಥವಾ ಅಲ್ಲಿರೋ ಪಕ್ಷ ಆಯಾ ಪಾರ್ಟಿಯವರು, ಕಾಂಗ್ರೆಸ್ನವರೇ B J B J ಪಿಯವರು ಬಂದರೆ ಕಾಂಗ್ರೆಸ್ನವ್ರು ಸೇರಿಸಬಾರ್ದು. ಕಾಂಗ್ರೆಸ್ನವರು ಬಿ ಜೆ ಮುಂದೆ ಅವರು ಅಧೋಗತಿ ಅವರು ಅವ್ರಿಗೆ ಗೊತ್ತಿರುತ್ತೆ. ಹಾಗಾದರೆ ಏನು ಯಾರೂ ಕೇಳೋದಿಲ್ವಾ? ನೀವೆಲ್ಲ ಜಾತಿ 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 ಜಾತಿ. ಹಾಗಾಗಿ ನಾನು ಹೇಳ್ತೀನಿ ಈಗ ನಿಮಗೆ, ಆಯ್ತು, ಎಲ್ಲ ಒಂದು ಜಾತಿ ಕ ಎಲ್ಲ ಜಾತಿಯವರ ಪಕ್ಷ ಕಟ್ಟಿ. ಈಗ ನೀವು ಉದಾಹರಣೆಗೆ ಕರಾವಳಿ ನೀವು ಬೆಸ್ತರು ಮೊಗವೀರರು ಒಂದು ಪಕ್ಷ ಕಟ್ಟಿ ಒಂದು ಒಂದು ಸೀಟ್ ಬಂದೇ ಬರ್ತೀರ. ಆ ಇನ್ನೊಂದು ಬೇರೆ ಬೇರೆ ಅಲ್ಲಿ ಬೇರೆ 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 ಜನಾಂಗ ಇದೆ, ಬೇರೆ ಎಲ್ಲ ಒಂದೊಂದು ಪಕ್ಷ ಕಟ್ಟರೆ ಸಣ್ಣ ತೀರ ಸಣ್ಣ ತೀರ ಹಿಂದುಳಿದವರಿದ್ದಾರೆ, ಅವರೆಲ್ಲ ಹತ್ತು ಹತ್ತು ಜಾತಿಯವರು ಸೇರಿ ಒಂದು ಪಕ್ಷ ಕಟ್ಟರೆ ಆವಾಗ ಆವಾಗ ಇವ್ರ ಆಟ ನಿಲ್ಲುತ್ತೆ. ಯಾಕೆ ಈ ಈ ಪಕ್ಷಾಂತರ, ಈ ಜಾತಿವಾರು ಜಾತಿವಾರು ಲೆಕ್ಕ ಮಾಡಬಾರ್ದು. ಜಾತಿವಾರು ಲೆಕ್ಕ ಹೋಗೋವರೆಗೂ ನಾವು ಉದ್ಧಾರ ಆಗೋದಿಲ್ಲ. ನೀವು ಎಲ್ಲಿ ಲಾಸ್ಟ್ ಬರೋದೆಲ್ಲಿಗೆ? ಲಾಸ್ಟ್ ಜಾತಿಗೆ. ಈ ಜಾತಿಯನ್ನು ಟಿಕೆಟ್ ಲೆಕ್ಕ ಹಾಕ್ತಾರೆ. ಆ ಸದಾನಂದ ಗೌಡರು ಎಲ್ಲ ಆತ ಆತ ಒಂದು ಆರ್ಡಿನರಿ ಗುಮಾಸ್ತನ ಕೆಲಸಕ್ಕೂ ಲಾಯ್ಕಿಲ್ಲ, ಗುಮಾಸ್ತ ಕೆಟಗರಿಗೂ ಲಾಯ್ಕಿಲ್ಲ. ಮುಖ್ಯಮಂತ್ರಿ ಆದರು, ಸೆಂಟ್ರಲ್ ರೈಲ್ವೆ ರೈಲ್ವೆ ಮಂತ್ರಿ ಆದರು, ಇಲ್ಲಿ ಬೇರೆ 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 ಇಲಾಖೆಯಲ್ಲಾದರು ಎಷ್ಟು ಸಾರಿ ಈಗ ಮತ್ತೆ ಅವ್ರಿಗೆ ಏಜ್ ಆಗಿದೆ, ಅವರ ಆರೋಗ್ಯ ಕೆಟ್ಟ ಕೆಟ್ಟ ಸ್ಥಿತಿ ಹೇಳ್ತಾರೆ ಜನ. ಆದರೆ ಇನ್ನೂ ಇನ್ನೂ ಕೂಡ ತಾನು ತಾನು ಉಂಡು ಮನೆಗೆ ಬ ಏನು ಉಂಡು ಬಟ್ಲಿಗೆ ಅದನ್ನು ಗ ಅದನ್ನು ಹಾಕುವಂಥ ಪರಿಸ್ಥಿತಿಯಲ್ಲಿ ಮಾತಾಡ್ತಾರೆ. ಹಂಗೆ ಮಾಡಬಾರ್ದು. ಏನಾಗುತ್ತೆ, ಯುವ ಜನ ನಾವು ಮಾದರಿ ಆಗಬೇಕು. ಈ ಎಲ್ಲ ಆದಮೇಲೆ ಈಗ ಒಬ್ಬ ಆರ್ ಸಿನ ಕಳಿಸೋದು ಏನಕ್ಕೆ? ಎಮ್ ಎಲ್ ಎ ಮಂತ್ರಿ ಆ ವಿಧಾನಸೌಧದಲ್ಲಿ ಏನು ಕಚ್ಚಾಡ್ತಾರೆ ಹುಚ್ಚು ನಾಯಿಗಳು ಜನ. ಈ ಮಕ್ಕಳು ಏನು ತಿಳ್ಕೋಬೇಕು, ಓದೋ ಮಕ್ಕಳು. ಹಾಗಾದರೆ ಇವರು ಲಕ್ಷಾಂತರ, ಒಂದು ದಿನಕ್ಕೆ ಲಕ್ಷಾಂತರ ಖರ್ಚಾಗುತ್ತೆ ವಿಧಾನಸೌಧದಲ್ಲಿ ಸೆಷನ್ನಲ್ಲಿ. ಆ ಖರ್ಚು ಮಾಡಿ ಇವರು ಅಲ್ಲಿ ಮಾಡೋದೇನು? ಜಗಳ, ಬರೇ ಜಗಳ. ಅವನು ಅದೇ ಇದು ವಿಧಾನಸೌಧ ಯಾಕೆ ಬೇಕು ನಿಮಗೆ? ಅದು ಬಿಟ್ಬಿಟ್ಟು ಇವಾಗ ಏನು ಸುವರ್ಣಸೌಧ ಬೆಳಗಾವಿ ಅಂದೇ ಯಾವತ್ತದ್ದು ಯಾರೋ ಆ ಕಾಲದಲ್ಲಿ ಯಾರೋ ತಲೆ ಕೆಟ್ಟವನು ಏನೋ ಪ್ಲ್ಯಾನಿಗೆ ಅದನ್ನು ಸುವರ್ಣಸೌಧ ಅಂತ ಮಾಡಿ ಅಲ್ಲೊಂದು ವಿಧಾನಸೌಧ ಎಲ್ಲಿ ಬೆಳಗಾವಲ್ಲಿ. ಈಗ ಲೆಕ್ಕ ಹಾಕಿ ನೀವು, ಇಲ್ಲಿಂದ ಇಡೀ ಸರ್ಕಾರ ಅಲ್ಲಿದೆ. ಇವರು ಅಲ್ಲೋಗಿ ಏನು ಕಿಸ್ತಿದ್ದು ಆ ಕಾಲದಿಂದ? ಇಲ್ಲಿ ಏನು ಬೊಗಳುತ್ತಾರೆ ವಿಧಾನಸೌಧದಲ್ಲಿ, ಅಲ್ಲೋಗಿ ಜಗಳ ಮಾಡುತ್ತಾನೆ. ಅದಕ್ಕೆಲ್ಲ ಏನು ಆ ಮಂತ್ರಿಗಳು, ಎಮ್ ಎಲ್ ಎಗಳು, ಅಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು, I A ಎಸ್ಗಳು, I P ಎಸ್ಗಳು, ಆ ಸೌಕರ್ಯ ಹೋಗಿದ್ದು ಒಂದು ಕೋಟ್ಯಾಂತರ ರೂಪಾಯಿ ಖರ್ಚಲ್ಲೇನ್ರಿ? ಯಾರಾದರೂ ಒಬ್ಬ ಕೇಳ್ತಾನ, ನೀವು ಅಲ್ಲಿ ಹೋಗಿ ಯಾ ಅವಶ್ಯಕತೆ ನಾಳೆ ಇನ್ನೊಂದು ಮಾಡಿ ಸರ್, ಹಾಗಾದರೆ ನೀವು ಕೆಲಸ ಮಾಡಿ. ಇನ್ನೊಂದು ನೆಕ್ಸ್ಟು ನಾನು ಸಿದ್ದರಾಮಯ್ಯ ಹೇಳ್ತೇನೆ, ಸಿದ್ದರಾಮಯ್ಯ ನಿಮ್ಗೆ ಹೆಸರು ಬರ್ತದೆ, ನೀವು ಮಂಗಳೂರಲ್ಲಿ ಮಾಡಿ ಇನ್ನೊಂದು ಸು ಇನ್ನೊಂದು ಏನು ಸುವರ್ಣಸೌಧ ಏನೋ ಸೌಧ ವಿಧಾನಸೌಧ ಮಾಡಿ, ಅದು ನೀವು ಪ್ಲಸ್ ಪಾಯಿಂಟ್ ಆಗುತ್ತೆ. ಆವಾಗ ನಿಮ್ಮ ಕಾಂಗ್ರೆಸ್ಸಿನ ಸಪೋರ್ಟ್ ಆಗುತ್ತೆ, ಅಲ್ಲೆಲ್ಲ ಜನ ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಾರೆ. ಇನ್ನೊಬ್ಬರು ಯಾರು ಪರಮೇಶ್ವರ್ ಅವರೇ, ನೀವು ತುಮಕೂರಲ್ಲಿ ಒಂದು ಸು ಸುವರ್ಣಸೌಧ ಮಾಡಿ, ಅಲ್ಲೊಂದು ವಿಧಾನಸೌಧ ಕಟ್ಟಿ ನೀವು. ಯಾಕಂತೇಳಿ ಎಲ್ಲ ಜಾತಿ ಇಲ್ಲ ಅಂದರೆ ಒಂದು ಜಾತಿಗೊಂದು ಸೌಧ ಮಾಡಿಬಿಡಿ, ಇದು ಬೆಸ್ಟ್ ನೋಡಿ. ನೀವು ಅಲ್ಲಿ ಲಿಂಗಾಯತಿಗೊಂದು ಸೌಧ ಮಾಡಿ, ಇಲ್ಲಿ ಒಕ್ಕಲಿಗೊಂದು ಮಾಡಿ, ಅಲ್ಲಿ ಬಿಲ್ಲವರಿಗೊಂದು ಮಾಡಿ, ಆ ಕಡೆ ಬಂಟ್ರಿಗೊಂದು ಮಾಡಿ, ಈಗ ಇನ್ನಿತರ ಜನಗೆಲ್ಲ ಒಂದು ಮಾಡಿರಿ.
ಆವಾಗ ಸುಭಿಕ್ಷ ಆಗುತ್ತೆ ನೋಡಿ. ಇಲ್ಲ ಅಂದರೆ ನೀವು ಎಲ್ಲ ನಮ್ಮ ಈ ಹಿಂದೆ ಹೇಳಿ ಎಲ್ಲ ಕಾನೂನುಗಳನ್ನ ಕಾನೂನುಗಳನ್ನು ಚೇಂಜ್ ಮಾಡಿ ಒಂದು ಸಾರಿ ಸೋತವನಿಗೆ ಏನ್ರಿ ಒಬ್ಬೊಬ್ಬ ಏನ್ರಿ ಮೂವತ್ತೆಂಟು ಎಲೆಕ್ಷನ್ನು ಹತ್ತು ನಾವು ಎಷ್ಟು ದಡ್ರು, ಎಷ್ಟು ನಮ್ಮಲ್ಲಿ ಎಷ್ಟು ನಾವು ಎಷ್ಟು ಅದು ಹೇಳಲಿಕ್ಕೆ ಆಗಲ್ಲ. ಒಬ್ಬ ಹತ್ತು ಸಾರಿ ಎಮ್ ಎಲ್ ಎ, ಒಬ್ಬ ಹತ್ತು ಸಾರಿ ಎಮ್ ಎಲ್ ಎಮ್ ಪಿ. ನೋಡಿ, ಒಂದು ಸಾರಿ ಎರಡು ಸಾರಿ ಸಂವಿಧಾನದಲ್ಲಿ ತಕ್ಕಂಥದ್ದು ಚೇಂಜ್, ಆ ಆ ಕಾನೂನನ್ನು ಚೇಂಜ್ ಮಾಡಿ. ಒಬ್ಬ ಒಂದು ಸಾರಿ ಎರಡು ಎರಡೇ ಸಾರಿ ಯಾಕಂತ ಹೇಳಿದ್ರೆ ನೀವು ನೀವು ಆಲೋಚನೆ ಮಾಡಿ. ಈಗ ನೀವು ಮದುವೆಯಾಗಿ ಹೊಸ್ತಿರ್ತೀರ, ಹೊಸ್ತಿರುವಾಗ ಎರಡು ಮೂರು ವರ್ಷ ಹೆಂಗಿರ್ತೀರಾ? ಭಾಳ ಬರ್ತಾ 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 ಏನಾಗುತ್ತೆ, ಹುಳಿ ಆಗುತ್ತೆ, ಅದು ಕಹಿ ಆಗುತ್ತೆ. ಒಂದು ವಯಸ್ಸು ಒಂದು ಒಂದು ಬೈಕಲ್ಲಿ ತಗೋತೀರಾ, ಒಂದು ಬೈಕು ಅಥವಾ ಕಾರು, ಹೊಸ ಕಾರು ಹೆಂಗೆ ನೋಡ್ತೀರಿ ನೀವು? ಏ ಒಂದು ವರ್ಷ ಮೂರು ತಿಂಗಳು ಆರು ತಿಂಗಳು ಡೈಲಿ ಒರೆಸೋದು, ವಾಷಿಂಗ್ ಮಾಡೋದು, ಸರ್ವಿಸ್ ಕೊಡೋದು, ಅದೇ ನಿಮಗೆ ಜಿಡ್ಡು ಹಿಡಿದಿರ್ತಾರೆ. ಒಂದು ಅವರಿಗೆ ಲೆಕ್ಕಾಚಾರ ಎಲ್ಲ ಗೊತ್ತಿರ್ತದೆ. ಹಾಗಾಗಿ ಸೆಕೆಂಡ್ ಟೈಮ್ ಇನ್ನೂ ಅಂಥ ಬುದ್ಧಿವಂತಂಗೆ, ಅಂಥ ಕಾರ್ಯಕರ್ತಂಗೆ, ಅಂಥ ಸೇವೆ ಮಾಡುವವನಿಗೆ ಅವನಿಗೆ ಮಾತ್ರ ಎರಡನೇ ಸಾರಿ ಕೊಡಿ, ಏನೋ ಟಿಕೆಟ್ ಕೊಡಿ. ಇದನ್ನು ಕಾನೂನು ಕಾನೂನಲ್ಲಿ ನೀವು ಬದಲು ಮಾಡಬೇಕು. ಇಲ್ಲ ಅಂದರೆ ಇದು ಸಾಧ್ಯ ಇಲ್ಲ. ಕಾನೂನಾತ್ಮಕವಾಗಿ ಎಲ್ಲ ಮಾಡಬೇಕು. ಯಾವ ಮುಖ್ಯ ಮುಖ್ಯಮಂತ್ರಿ ಬರಲಿ ಅಥವಾ ಯಾವ ಪ್ರೈಮ್ ಮಿನಿಸ್ಟರ್ ಬರಲಿ, ಇವೆಲ್ಲ ತಿದ್ದುಪಡಿ ನಿಮ್ಮ ರಾಜ್ಯ ಲೆವೆಲ್ಲಿಗೆ ನೀವು ಮಾಡಿ. ಇದನ್ನು ನಾನು ಹೇಳೋ ಕೆಲವು ವಿಚಾರಗಳನ್ನು ಸರಿಪಡಿಸಲಿಕ್ಕೆ ಸಿದ್ದರಾಮಯ್ಯನವರಿಗೆ ಸಾಧ್ಯತೆ ಇದೆ. ಯಾಕಂದರೆ ಆತ ನಾನು ಕಂಡ ಹಾಗೆ ಅತ್ಯಂತ ನಮ್ಮ ಕರ್ನಾಟಕದಲ್ಲಿ ಅಂಥ ಒಂದು ಅಂಥ ಒಂದು ತಿಳುವಳಿಕೆ ಇರುವಂಥ ಜ್ಞಾನವಂತ, ವಿದ್ಯಾವಂತ, ಬುದ್ಧಿವಂತ, ಅಂಥ ಒಂದು ಏನು ಎಲ್ಲ ಸರ್ವ ಕಾನೂನನ್ನು ಅರ್ಥಕೊಂಡು ನಿಷ್ಠಾವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಅವರಿಗೆ ಸಾಧ್ಯತೆ ಇದೆ, ಅವರು ಮಾಡೋಕ್ಕಾಗುತ್ತೆ, ಅವರು ಮಾಡಬೇಕು. ಅವರು ಯಾರಿಗೂ ಅವ್ರು ಯಾರು ಕೇರ್ ಮಾ ಅಂದರೆ ಕೇರ್ ಅಂದ್ರೆ ಇಲ್ಲದೆ ಇದ್ದ ಕಿವಿ ಹಾಕಲ್ಲ ಅವರು. ಹಾಗಾಗಿ ಸಿದ್ದರಾಮಯ್ಯನವರೇ, ಇದು ನಿಮ್ಮಿಂದ ಸಾಧ್ಯ ಇದೆ. ಇನ್ನೂ ಇದು ಮಾತಾಡೋದು ಸಾಕಷ್ಟಿದೆ, ಅದು ನಮಗೆ ಹೇಳಲಿಕ್ಕಾಗ, ಯಾಕಂದರೆ ನಮ್ಮ ರಾಜ್ಯದಲ್ಲಿ ಯಾರೂ ಮಾತಾಡ್ತಾ ಇಲ್ಲ. ಇದು ನೋಡಿ ನಮ್ಗೆ ಭಾಳ ಬೇಜಾರಾಗಿದೆ. ನೋಡಿ ಸಿದ್ದರಾಮಯ್ಯವರೇ, ನಿಮಗೆ ಗೊತ್ತಿದೆ, ಅದು ಯಾವನೋ ಮಾಡಿಟ್ಟಿದ್ದಾನೆ ಅವತ್ತು ಸುವರ್ಣ ಸುವರ್ಣಸೌಧ ಯಾಕ್ರಿ ಬೇಕು, ಏನು ಬದ ಈಗ ನೀವು ಇಲ್ಲಿಂದ ಅಲ್ಲಿಗೆ ಹೋಗಿದ್ದೀರಿ, ಏನು ಬದಲಾವಣೆ ಆಯಿತಾ ಹೇಳಿ? ಅಲ್ಲಿ ಆ ಆ ಒಂದಿನ ರಾಜಕೀಯ ಇವಾಗ ನೀವು ಅನ್ಬೋದು ಏನು ನಿಜಲಿಂಗಪ್ಪ ಅವರು, ವೀರೇಂದ್ರ ಪಾಟೀಲ್, ಇಲ್ಲ ಎಲ್ಲ ಸುಳ್ಳು, ನಿಜಲಿಂಗಪ್ಪ ಅವರು ಈಗ ಇದ್ದಿದ್ದರೆ ಅವರು ಠೇವಣಿ ಸಿಗಲ್ಲ, ವೀರೇಂದ್ರ ಪಾಟೀಲಿಗೆ ಕ ಈಗ ನಿಂತ್ಕೊಂಡಿದ್ದರೆ ಈಗ ಇದ್ದಿದ್ದರೆ ಠೇವಣಿ ಕಳ್ಕೊತಾ ಇದ್ರು. ಯಾಕಂತ ಹೇಳಿದರೆ ಆವಾಗ ವಿರೋಧ ಪಕ್ಷ ಇಲ್ಲ. ಈಗ ವಿಧಾನಸೌಧದಲ್ಲಿ ಇಟ್ಟಿಗೆ ಇಟ್ಟಿಗೇನು, ಕಲ್ಲು ಕಲ್ಲಿಗೇನು, ಮೆಟ್ಲು ಮೆಟ್ಲಿಗೇನು ವಿರೋಧ ಪಕ್ಷ ಇದ್ದಾವೆ. ಹಾಗಾಗಿ ಈಗ ಅಷ್ಟು ಸುಲಭ ಅಲ್ಲ. ಈಗ ಯಾರೇ ಮುಖ್ಯಮಂತ್ರಿ ಆಗೋದಷ್ಟು ಸುಲಭ ಅಲ್ಲ, ಯಾರು ಗೆಲ್ಲುವುದಷ್ಟು ಸುಲಭ ಅಲ್ಲ. ಇದಕ್ಕೆಲ್ಲ ಇದಕ್ಕೆಲ್ಲ ಮದ್ದು ಮನುಷ್ಯ ಮನುಷ್ಯರಿಗೆ ಔಷಧಿಗಳೇನು? ಈ ಜಾತಿ ಲೆಕ್ಕಾಚಾರ. ನೀವು ಜಾತಿ ಲೆಕ್ಕಾಚಾರದಲ್ಲೇ ಬರುತ್ತೆ. ಇದು ಸಾಮಾನ್ಯ ಮನುಷ್ಯ ಹಾಗೇ ಇರ್ತಾನೆ. ಈಗ ಏನು ನೋಡಿ ಲೆಕ್ಕ ಹಾಕಿ ನೀವು ಆ ಸೋಮಣ್ಣ ಇನ್ನು ಯಾಕೆ ಬೇಕು ಅವರು ಪಾಪ ದುಡಿದು ಆಗೋಯ್ತಲ್ಲ, ಏಜ್ ಆಗೋಯ್ತಲ್ಲ, ಹೋಗಲಿ ಆ ಮಗನಿಗೆ ಅವಕಾಶ ಕೊಡಲಿ, ತಪ್ಪಿದೆ ಆಯಿತು. ನೀನು ಮತ್ತೆ ನನಗೂ ಇನ್ನೂ ಸೀಟ್ ಬೇ ಸೀಟ್ ಬೇಕು ಅಂತ ಜಗದೀಶ್ ಶೆಟ್ಟರು ಇವರು. ಈಗ ಉದಾಹರಣೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರು, ಖರ್ಗೆ ಅವ್ರಿಗೆ ಬೇಡ ರೀ, ಇನ್ನು ಏಜ್ ಆಗಿದೆ, ಅವ್ರ ಮಗನ ಪ್ರಿಯಾಂಕ ಖರ್ಗೆ ಕಳಿಸಿ ಡೆಲ್ಲಿಗೆ, ಅವ್ರನ್ನ ಎಂ ಪಿ ಮಾಡಿಸ್ರಿ. ಯಾಕೆ ಆತ ಹುಡುಗ ಯೋಗ್ಯ ಅವನು.
ಪ್ರಿಯಾಂಕ ಖರ್ಗೆ ತಾಕತ್ತಿದೆ ಮಾತಾಡೋದಕ್ಕೆ, ನೋಡಿದ್ದೀವಿ, ಸಾಕಷ್ಟು ಮಾತಾಡ್ತಾನೆ, ತಿಳುವಳಿಕೆ ಇದೆ. ಅಪ್ಪ ಅರವತ್ತು ಎಪ್ಪತ್ತು ವರ್ಷದಾಗ ಆ ರಾಜಕೀಯ ಗಡ್ಡೆಯಲ್ಲಿ ಬೆಳೆದಂಥ ಮಗು ಅದು, ಅವನು ಬೆಳೀಲಿ, ಅಂಥವ್ರಿಗೆ ಕೊಡಿ. ನೀವೇ ಯಾಕೆ, ನಿಮಗಿನ್ನು ಯಾಕೆ ಬೇಕಿನ್ನು? ಎಲ್ಲ ಅರವತ್ತಕ್ಕೆಲ್ಲ ನೀವು ಸರ್ಕಾರಿ ನೌಕರರನ್ನ ಅರವತ್ತಕ್ಕೆ ಯಾವಾಗ ರಿಟೈರ್ಡ್ ಏನು ಅಂತ ಮಾಡ್ತೀರೋ ಅದೇ ಥರ ರಾಜಕೀಯ ನಿವೃತ್ತಿ ಅರವತ್ತಕ್ಕೆ ರಾಜ್ಯ ಅರವತ್ತರ ಮೇಲೆ ಬೇಡ ರೀ. ಬೇಕಾದರೆ ರಾಜ್ಯಪಾಲರು ಅಥವಾ ಇನ್ನೊಂದು ಆ ಥರ ಸಂಬಂಧಪಟ್ಟದ್ದು ಏನು ಕಾನೂನು ಸಲಹೆ ಅಂತ ಒಂದು ಮಾಡ್ಕೊಳ್ಳಿ, ಆ ಸಲಹೆಗೆ ಒಂದು ಮಂಡಳಿ ಮಾಡಿ ಅಂಥವ್ರಿಂದ ದಯವಿಟ್ಟು. ಯಾಕಂದರೆ ಅರವತ್ತಕ್ಕೆ ಅರಳೋ ಮರಳು. ಹಾಗೆ ಇದು ಹೇಳ್ತಾ ಹೋದಕ್ಕೆ ಅಂತೆ ಇಲ್ಲ, ಇದು ಮಾತಾಡೋಕ್ಕೆ ನಮಗೆ ಬೇಜಾರಾಗಿದೆ. ಹಾಗಾಗಿ ನಿಮಗೆಲ್ರಿಗೂ ನಾನು ನನಗೇನು ಹೇಳಿದ್ದೀನಿ ನಿಮಗೆ ಸರಿ ಅನಿಸಿದರೆ ಅದನ್ನು ನಿಮ್ಮ ಅನಿಸಿಕೆಗಳನ್ನು ನಮ್ಮ ಈ ಸುದ್ದಿ ಸೆವೆನ್ ಚಾನಲ್ ಇದೆ, ನಮ್ಮ ಸುದ್ದಿ ಸೆವೆನ್, ಅದಕ್ಕೆ ತಿಳಿಸಿ ಅಂತ ಹೇಳ್ತಾ ಮಗದೊಮ್ಮೆ ವಿನಂತಿ ಅಂತ ಹೇಳಿದರೆ, ನೀವೆಲ್ಲರೂ ಸಾಕಷ್ಟು ಜನ ಸಾಕಷ್ಟು ನಮ್ಮ ಚಾನಲ್ ನೋಡಿದ್ದೀರಿ, ನಮ್ಗೆ ಗೊತ್ತಾಗ್ತಿದೆ. ನಮಗೆ ಇಲ್ಲಿ ಈಗಿನ ಟೆಕ್ನಿಕ್ ಆಗಿದೆ, ನೀವು ಸಹಕಾರ ಮಾಡಿದಿರಿ, ಪ್ರೋತ್ಸಾಹಿಸ್ತಿದ್ದೀರಿ, ಇನ್ನೂ ಮತ್ತು ಪ್ರೋತ್ಸ್ ಪ್ರೋತ್ಸಾಹಿಬೇಕು ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ ಈ ಪತ್ರಿಕೋದ್ಯಮಕ್ಕೆ ಸ್ವಾತಂತ್ರ್ಯದ ಹಕ್ಕಿದೆ. ಅಂದರೆ ಏನು ಎಲ್ಲಿ ಯಾರು ತಪ್ಪು ಮಾಡ್ತಾ ಅದನ್ನೆಲ್ಲ ತಿದ್ದಿ ಹೇಳುವಂಥ, ತಿದ್ದಿ ತಿಳುವಂಥ ಹಕ್ಕು ಈ ಪತ್ರಿಕೋದ್ಯಮಕ್ಕಿದೆ, ಅಥವಾ ಏನು ಮೀಡಿಯಾ ಅಂತೀವಿ ಅದಕ್ಕಿದೆ. ಹಾಗಾಗಿ ನೀವು ಯಾರು ನಮ್ಮ ಚಾನಲ್ ನೋಡ್ತೀರಿ, ನಮ್ಮ ಚಾನಲ್ ನೋಡಿದವರು ಪಕ್ಕದಲ್ಲಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅಲ್ಲೇ ಒಂದು ಜಾಯ್ನಿಂಗ್, ನಮ್ಮಲ್ಲಿ ಮೆಂಬರ್ ಆಗುವುದಕ್ಕೆ ಒಂದು ಜಾಯ್ನಿಂಗ್ ಸಿಸ್ಟಮ್ ಇದೆ, ಆ ಜಾಯ್ನಿಂಗ್ ಕಾಲಮ್ ಇದೆ, ಅದಕ್ಕೆ ದಯವಿಟ್ಟು ಜಾಯಿನ್ ಮಾಡಿ, ನಮ್ಮಲ್ಲಿ ಮೆಂಬರ್ ಆಗಿ. ಇದರಲ್ಲಿ ನಿಮಗೆ ಹಲವು ಹೊತ್ತು ಉಪಯೋಗ ಸಿಗುತ್ತೆ. ನಿಮಗೂ ಒಂದು ಹೇಳ್ಕೊಳ್ಳೋಕ್ಕೆ ಒಂದು ಏನು ನೋಡಿ, ಏನೋ ನಿಮ್ಮಲ್ಲಿ ನಿಮ್ಗೆ ಏನೋ ಒಂದಲ್ಲಿ ಎಲ್ಲ ಒಂದು ಕಡೆ ನ್ಯೂನತೆ, ಅನ್ಯಾಯ, ಇನ್ನೊಂದು ಅಡಿ ನಮಗೆ ಇನ್ಫಾರ್ಮ್ ಮಾಡಲಿಕ್ಕೆ ನಮ್ಮದೇ ಆದ ಚಾನಲ್ ಇದೆಯಪ್ಪ ಅಂತ ಹೇಳಿ, ನಮ್ಮ ಸುದ್ದಿ ಸೆವೆನ್ ಚಾನಲ್ ನಮ್ಮದೇ ಅಂತ ಹೇಳಿ ನಿಮ್ಗೆ ಮೆಂಬರ್ ಆದವರಿಗೆ ಅದಕ್ಕೆ ಇನ್ನೊಮ್ಮೆ ನಾವು ಇದರಲ್ಲೇ ಇದೆ. ಈ ಈಗ ಏನು ಈ ಇದ್ರ ಈ ಸಬ್ಸ್ಕ್ರೈ ಈ ನಮ್ಮ ಸಬ್ಸ್ಕ್ರೈಬ್ ಆದ ನಂತರ ಅಥವಾ ಇದು ನಮ್ಮದು ಟೆಲಿಕಾಸ್ಟ್ ಆದ ನಂತರ ಇಲ್ಲಿ ನಾವು ಕೆಳಗಡೆ ಒಂದು ಎರಡು ಲೈನ್ ಹಾಕ್ತೀವಿ, ದಯವಿಟ್ಟು ಅದನ್ನು ಓದಿ, ನೀವು ಹೆಂಗೆ ಸಬ್ಸ್ಕ್ರೈಬ್ ಆಗಬೇಕು, ಹೇಗೆ ಮೆಂಬರ್ ಆಗಬೇಕು ಅಂತಕ್ಕಂಥ ಅದನ್ನು ಕೂಡ ತಿಳಿಸ್ತೀವಿ. ದಯವಿಟ್ಟು ಲಾಸ್ಟ್ ಲೈನನ್ನು ಎರಡು ಲೈನ್ ತಾವು ದಯವಿಟ್ಟು ಅದನ್ನು ಓದಬೇಕು, ತಾವು ಇದರಲ್ಲಿ ಮೆಂಬರ್ ಆಗಬೇಕು, ನಮ್ಮ ಇದಕ್ಕೆ ಸಬ್ಸ್ಕ್ರೈಬ್ ಮಾಡಬೇಕು. ನೀವು ನೀವು ಇದಕ್ಕೆ ಅದರ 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 ಒಳಿತು ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ, ನೀವೇ ಹೇಳ್ತೀರ ಇದು ಇದನ್ನು ಯಾರೂ ಸಾಮಾನ್ಯವಾಗಿ ಹೇಳಿರಲಿಕ್ಕಿಲ್ಲ. ಅಲ್ಲಲ್ಲಿ ನಡಿಬಾರ್ದು ನಡೀತಾವೆಲ್ಲ ನೀವು ಕೂಡ ನಮಗೆ ಇನ್ಫಾರ್ಮ್ ಮಾಡ್ಬೋದು. ಹಾಗಾಗಿ ನೀವೆಲ್ಲರೂ ಇದಕ್ಕೆ ಮೆಂಬರ್ ಆಗಿ ನೀವೆಲ್ಲರೂ ಸಹಕಾರ, ಈ ಸಾಕಷ್ಟು ಜನ ಈಗಾಗಲೇ ಮುಂದೆ ಕೂಡ ಅದನ್ನು ಮುಂದುವರಿಸ್ಬೇಕಂತ ಹೇಳ್ತಾರೆ. ತಮ್ಮಲ್ಲಿ ಮತ್ತೊಮ್ಮೆ ಸವಿನಯ ಪ್ರಾರ್ಥನೆ.